ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಮಹಿಳಾ ರಾಜ್ಯ ಮತ್ತು ಜಿಲ್ಲಾ ಘಟಕದಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಬಳ್ಳಾರಿ ನಗರದ ಸ್ನೇಹ ಸಂಪುಟ ಸಭಾಂಗಣದಲ್ಲಿ ಆಯೋಜನೆ ಮಾಡಲಾಗಿತ್ತು. ರಾಜ್ಯ ಮತ್ತು ಜಿಲ್ಲಾ ಘಟಕದ ಪದಾಧಿಕಾರಿಗಳಿಗೆ ಆದೇಶ ಪತ್ರ ವಿತರಣೆ ಹಾಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ ಮಹಾನಗರ ಪಾಲಿಕೆ ಪೌರಕಾರ್ಮಿಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮವನ್ನ ರಾಜ್ಯಾಧ್ಯಕ್ಷರಾದ ಎಂ ಶಾಂತಾ ಹಾಗೂ ಜಿಲ್ಲಾಧ್ಯಕ್ಷರಾದ ಚಂದು ನೇತೃತ್ವದಲ್ಲಿ ಮತ್ತು ಪದಾಧಿಕಾರಿಗಳ ಸಮ್ಮುಖದಲ್ಲಿ ರಾಜ್ಯ ಮಹಿಳಾ ಮುಖಂಡರಾದ ಕಮಲಾ ಮರಿಸ್ವಾಮಿ ಮತ್ತು ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದ ಎನ್ಡಿ ಯಂಕಮ್ಮ ಅವರ ಸಮ್ಮುಖದಲ್ಲಿ ಸಸಿಗೆ ನೀರನ್ನು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ನಂತರ ಕಮಲಾ ಮರಿಸ್ವಾಮಿಯವರು ಮಾತನಾಡಿ, ಮಹಿಳೆಯರು ಸಮಾಜ ಸೇವೆ ಮತ್ತು ಹೋರಾಟ ಮಾಡಲು ಮನೆಯಿಂದ ಹೊರಗಡೆ ಬಂದು ಸಂಘಟನೆ ಕಟ್ಟಿ ಮುಂದೆ ಬರುತ್ತಿರುವುದಕ್ಕೆ ನನಗೆ ತುಂಬಾ ಹೆಮ್ಮೆ, ಸಂತೋಷವಾಗಿದೆ ಎಂದರು. ಮಹಿಳೆಯರು ಬೆಳೆಯಲಿಕ್ಕೆ ಯಾವುದೇ ಮುಜುಗರ, ನಾಚಿಕೆ ಸ್ವಭಾವವನ್ನ ಇರಬಾರದು, ಹೋರಾಟ ಮಾಡುವಲ್ಲಿ ಮುಂದಾಗಬೇಕೆಂದು ತಿಳಿಸಿ ಶುಭ ಹಾರೈಸಿದರು. ನಂತರ ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದ ಎನ್ಡಿ ಯಂಕಮ್ಮ ಅವರು ಮಾತನಾಡಿ, ಮಹಿಳೆಯರು ಇಂತಹ ಸಂಘಟನೆಯನ್ನ ನೀವು ಕಟ್ಟಿದ್ದೀರಿ, ಇಂತಹ ಅವಕಾಶ ಯಾವತ್ತೂ ಬಿಡಬೇಡಿ. ಇದರಿಂದ ಜನರ ಸೇವೆ ಮಾಡಲು ಮುಂದಾಗಿ ಮಹಿಳೆಯರ ಮೇಲೆ ಆಗುವ ದೌರ್ಜನ್ಯ ತಡೆಯಲು ಮಹಿಳೆಯರಿಗೆ ಎಲ್ಲಿ ನ್ಯಾಯ ಆಗತ್ತೆ ಅಲ್ಲಿ ತಾವು ಮುಂದೆ ನಿಂತು ಹೋರಾಟ ಮಾಡುವ ಮೂಲಕ ನ್ಯಾಯವನ್ನ ಒದಗಿಸಿಕೊಡಬೇಕು ಎಂದು ಎಚ್ಚರಿಕೆಯ ಮಾತನ್ನ ತಿಳಿಸಿದರು.